ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಇವತ್ತಿನ ಬಹಳಷ್ಟು ಜನ ಯುವಕ ಯುವತಿಯರು, ತರುಣ ತರುಣಿಯರು ಈ ಲಿಂಗಾಯತ ಧರ್ಮದ ಅನೇಕ ತತ್ವಗಳನ್ನು, ಆಚಾರಗಳನ್ನು, ವಿಚಾರಗಳನ್ನು ಬಲ್ಲವರಾಗಿಲ್ಲ. ಅವರಿಗೆ ಈ ಧರ್ಮ ಅಂದರೆ ಒಂಥರ ಹೇವರಿಕೆ ಉಂಟಾಗಿದೆ ಅಥವಾ ತಪ್ಪು ಪರಿಕಲ್ಪನೆಗೆ ಅವರೆಲ್ಲ ಒಳಗಾಗಿದ್ದಾರೆ. ಏಕೆಂದರೆ ಅವರ ಕಣ್ಣೆದುರಿಗೆ ಈ ಧರ್ಮದ ಹೆಸರ ಮೇಲೆ, ಈ ಗುಡಿಗಳ ಹೆಸರ ಮೇಲೆ, ಈ ಚರ್ಚುಗಳ ಹೆಸರಿನ ಮೇಲೆ, ಈ ಮಸೀದಿಗಳ ಹೆಸರಿನ ಮೇಲೆ ಇಡೀ ದೇಶಾದ್ಯಂತ ಹಬ್ಬಿರ್ತಕ್ಕಂಥ ಕೋಮು ಜ್ವಾಲೆಗಳನ್ನು ಅವರು ಕಣ್ಣಾರೆ ಕಂಡವರಾಗಿದ್ದಾರೆ. ಈ ಧರ್ಮದ ಹಿನ್ನೆಲೆಯಲ್ಲಿ ಅನೇಕ ಕೊಲೆಗಳು, ಸುಲಿಗೆಗಳು, ಅತ್ಯಾಚಾರಗಳು, ಅನ್ಯಾಯಗಳು ಡಾಣಾಡಂಗುರವಾಗಿ ನಡೆದನ್ನು ಅವರು ಗಮನಿಸಿದ್ದಾರೆ. ಅವರೆಲ್ಲರಿಗೂ ಬಸವಾದಿ ಶರಣರ ಪರಿಕಲ್ಪನೆಯ ಧರ್ಮವನ್ನು ಅಳವಡಿಸಿಕೊಂಡಿದ್ದೇ ಆದರೆ ಅದ್ಭುತವಾದಂಥ, ಭವ್ಯವಾದಂಥ, ದಿವ್ಯವಾದಂಥ, ಸಂವಿಧಾನಾತ್ಮಕವಾದಂಥ ನಮ್ಮ ರಾಷ್ಟ್ರವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟಬಹುದು ಅನ್ನೋದಕ್ಕೆ ಅನೇಕ ಸಹಸ್ರಾರು ವಚನಗಳು, ವಚನಕಾರರ ಬದುಕು ನಮಗೆ ಉತ್ತೇಜನವನ್ನು ನೀಡುತ್ತವೆ. ಕಡೆಗೀಲು ಇಲ್ಲದ ಬಂಡಿ ಹೊಡೆಗೆಡದೆ ಮಾಬುದೇ, ಕಡೆಗೀಲು ಬಂಡಿಗೆ ಆಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡಡವೇ ಕಡೆಗಿಲು ಕಾಣ ರಾಮನಾಥ ಅಂತ ಶರಣರು ಹೇಳಿದ್ದಾರಲ್ಲ, ಹಾಗೇ ನಮ್ಮ ಬದುಕಿನ ಬಂಡಿ, ನಮ್ಮ ಜೀವನದ ಪಯಣ ಆರಂಭವಾಗುವ ಸಂದರ್ಭದಲ್ಲಿ ಶರಣರ ವಿಚಾರಗಳನ್ನು ನಮ್ಮ ಬದುಕಿಗೆ ಕೀಲುಗಳನ್ನಾಗಿ ಇಟ್ಟುಕೊಂಡು ಹೋದರೆ ಈ ಬಂಡಿ ಒಗ್ಗಾಲಿ ಆಗಲಿಕ್ಕೆ ಸಾಧ್ಯವಿಲ್ಲ. ಇದು ಸರಿಯಾದ ಮಾರ್ಗದಲ್ಲಿ, ಶರಣ ಮಾರ್ಗದಲ್ಲಿ, ಸತ್ವಯುತವಾದಂಥ ಮಾರ್ಗದಲ್ಲಿ, ಸಹಜ ಮಾರ್ಗದಲ್ಲಿ ಮತ್ತು ನೇರವಾದ ಮಾರ್ಗದಲ್ಲಿ ಇದು ಶಿವನ ಒಲುಮೆಗೆ ಖಂಡಿತವಾಗಿಯೂ ಬದುಕು ಪಾತ್ರ ಆಗ್ತದೆ. ಹಾಗಾಗಿ ನಾವು ವಚನ ಸಾಹಿತ್ಯದ ಓದಾಳಿ ಆಗಬೇಕಾಗಿದೆ. ವಚನ ಸಾಹಿತ್ಯದ ಓದಾಳಿ ಆಗದೆ ನಮಗೆ ಏನು ದಕ್ಕಲಿಕ್ಕೆ ಸಾಧ್ಯವಿಲ್ಲ. ಮಂತ್ರದಿಂದ ಮಾವಿನಕಾಯಿ ಉದುರೋದಿಲ್ಲ ಅಂತಕ್ಕಂಥ ಮಾತು ನಾವೆಲ್ಲ ಕೇಳಿದ್ದೇವೆ. ಆದರೆ ವಿಚಿತ್ರ ಅಂದರೆ ನಾವು ಮತ್ತೆ ಮತ್ತೆ ಆ ಮಂತ್ರಗಳಿಗೆ, ತಂತ್ರಗಾರನಿಗೆ ನಾವೆಲ್ಲ ಮತ್ತೆ ಜೋತು ಬಿದ್ದಿದ್ದೇವೆ. ಮಾಂತ್ರಿಕನ ಮಾತು ಕೇಳದೆ ಒಂದು ಅಡಿಯನ್ನು ಮುಂದೆ ಇಡದೆ ಇರತಕ್ಕಂಥ ಒಂದು ಅನಾಸ್ತ ಸ್ಥಿತಿಯಲ್ಲಿ, ಒಂದು ಸಿಂಬಳದ ನೊಣದ ರೀತಿಯೊಳಗಡೆ, ಆತನ ಕಪಿ ಮುಷ್ಟಿಯೊಳಗಡೆ ನಾವೆಲ್ಲ ಸಿಕ್ಕು ಬಿದ್ದಿದ್ದೇವೆ. ಈ ಕಪಿಮುಷ್ಟಿಯಿಂದ ಪಾರಾಗಬೇಕಾದ್ರೆ, ನಮ್ಮ ಬದುಕನ್ನು ನಾವೇ ಕಟ್ಟಿಕೊಳ್ಳಬೇಕಾದ್ರೆ, ನಮ್ಮ ಬದುಕನ್ನು, ನಮ್ಮ ದಾರಿಯನ್ನು ಉಜ್ವಲಗೊಳಿಸಬೇಕಾದ್ರೆ ವಚನ ಸಾಹಿತ್ಯ ಎಂಬ ಅಂತಕ್ಕಂಥ ಒಂದು ಹೊಸ ಮಾರ್ಗಕ್ಕೆ, ಹೊಸ ಮನ್ವಂತರಕ್ಕೆ ನಾವು ಹೋಗಲೇಬೇಕಾಗಿದೆ. ಈ ಬಸವಣ್ಣವರು ರೂಪಿಸಿದಂಥ, ಬಸವಾದಿ ಶರಣರು ಕಟ್ಟಿದಂಥ ಈ ಶರಣ ಮಾರ್ಗದಲ್ಲಿ ನಡೆದಿದ್ದಾದರೆ ನಮ್ಮ ಬದುಕು ಪವಿತ್ರವಾಗುವುದರಲ್ಲಿ, ಪಾವನವಾಗುವುದರಲ್ಲಿ ಸಂದೇಹವೇ ಇಲ್ಲ. ನೋಡಿ, ಅಲ್ಲಿ 12ನೇ ಶತಮಾನದಲ್ಲಿ ಹೇಳಿಬಿಟ್ರು ನಮಗೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ಓಹ್, ಎಂಥ ಸುಂದರವಾದಂಥ ಮಾತುಗಳು. ಕಾಲೇ ಕಂಬ ಅದು, ದೇಹವೇ ದೇಗುಲ ಆಯಿತು, ಶಿರವೇ ಹೊನ್ನ ಕಳಶ ಆದಮೇಲೆ ಇನ್ನೇನು ಅಗತ್ಯ ಇದೆ? ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನೋ ಇನ್ನೇನಿನ್ನೇನೋ ಅಂತಕ್ಕಂಥ ಮಾತು ಬರ್ತಲೇ ಇದು ಶಿರ ಹೊನ್ನ ಕಳಶ ಆವಾಗ ಆಗ್ತದೆ. ಯಾರು ತನ್ನನ್ನು ತಾನು ಅರ್ಥ ಮಾಡಿಕೊಳ್ತಾನೋ ಆತ ಖಂಡಿತವಾಗಿಯೂ ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ತಾರೆ. ತನ್ನಂಗ ನೋಡಿದರ ಬಿನ್ನಿಲ್ಲ ಭೇದಿಲ್ಲ, ತನ್ನಂಗ ನೋಡಿದರ ಬಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗನಂಗ ನೋಡಿದರ ಕಣ್ಣ ಮುಂದೈತಿ ಕೈಲಾಸ, ಕಣ್ಣ ಮುಂದೈತಿ ಕೈಲಾಸ. ಹೀಗೆ ಅನೇಕ ಭ್ರಮೆಗಳಲ್ಲಿ ಮುಳುಗಿ ಹೋಗದೆ ತಾನು ಇನ್ನೊಬ್ಬರಂತೆ, ಇನ್ನೊಬ್ಬರು ತನ್ನಂತಕ್ಕಂಥ ಈ ಅರ್ಥ ಮಾಡಿಕೊಳ್ತಕ್ಕಂಥ ಮನೋಭಾವ ಯಾರಿಗೆ ಬರುತ್ತದೋ ಆತ ನಿಜಕ್ಕೂ ಶರಣ ಜೀವಿ ಆಗ್ತಾನೆ. ಯಾರಿಗೂ ಕೇಡನ್ನುಂಟು ಮಾಡದಂಥ ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಈ ಸೂತ್ರವನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಭಯವಿಲ್ಲದ, ಯಾರಿಗೂ ಅಂಜಿಕೆಯನ್ನು ಅಳುಕನ್ನು ಉಂಟು ಮಾಡದಂಥ ನಿರ್ಭಯವಾಗಿ ಬದುಕುವಂಥ, ಹಾಗೆಯೇ ಸತ್ವಯುತವಾಗಿ ಬದುಕ್ತಕ್ಕಂಥ, ಸತ್ವಪೂರ್ಣವಾಗಿ ಜೀವಿಸ್ತಕ್ಕಂಥ ಬದುಕನ್ನು ಆ ಬಸವಾದಿ ಶರಣರ ವಚನಗಳಿಂದ ನಾವು ಕಟ್ಟಿಕೊಳ್ಳಬಹುದಾಗಿದೆ. ಹಾಗಾಗಿಯೇ ಶರಣರು ಅವತ್ತು ಸ್ಪಷ್ಟವಾಗಿ ಹೇಳಿದರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಓ, ನಾನು ಬಡವ, ನನಗದನ್ನು ದೇವಾಲಯಗಳನ್ನು, ಮಸೀದಿಗಳನ್ನು, ಚರ್ಚ್ಗಳನ್ನು ಕಟ್ಟಲಿಕ್ಕೆ ಆಗೋಲ್ಲ, ಹಾಗಾಗಿ ಉಳ್ಳವರು ಅಷ್ಟೇ ಅದು ಕಟ್ತಾರೆ ಅಂತ. ಈ ಪರಿಕಲ್ಪನೆ ನಮಗೆ ಅರ್ಥ ಆದರೆ ಅನೇಕ ನಮ್ಮ ಭಾರತದ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಕಂಡುಕೊಳ್ಳಬಹುದಾಗಿದೆ. ಕೇವಲ ಒಂದು ದೇವಸ್ಥಾನವನ್ನು ಕಟ್ಟುವುದಕ್ಕಾಗಿ ಇಡೀ ದೇಶಾದ್ಯಂತ ಒಂದು ರೀತಿಯೊಳಗಡೆ ಭಯೋತ್ಪಾದನೆ ಉಂಟಾಗ್ತಾ ಇದೆ. ಮಾನಸಿಕವಾಗಿ ನಾವೆಲ್ಲರೂ ಅಧೈರ್ಯಗೊಳ್ತಾ ಇದ್ದೇವೆ. ನಾವು ಪರಸ್ಪರರ ಮೇಲುಗಡೆ ಪ್ರೀತಿ ವಿಶ್ವಾಸವನ್ನು ಕಳೆದುಕೊಂಡಿದ್ದೇವೆ. ಯಾರೋ ಒಬ್ಬ ಹೇಳಿಬಿಟ್ಟ ನಿಮ್ಮ ದೇವರು ಗುಡಿಯಲ್ಲಿದ್ದಾನೆ ಅಂತ, ಇನ್ನೊಬ್ಬ ಹೇಳ್ದ ನಿಮ್ಮ ದೇವರು ಚರ್ಚ್ನಲ್ಲಿದ್ದಾನಂತ, ಮಗದೊಬ್ಬ ಹೇಳ್ದ ಮಸ್ಜಿದಿಯಲ್ಲಿದ್ದಾನಂತ. ಅದೇ ಒಂದು ಕಡೆ ಶಿವರುದ್ರಪ್ಪನ ಹೇಳ್ತಾರ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳ ಗುರುತಿಸದಾದೆನು ನಮ್ಮೊಳಗೆ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. ಈ ಸತ್ಯ ನಮಗೆ ಅರ್ಥ ಆಗಬೇಕಾದ್ರೆ ವಚನ ಸಾಹಿತ್ಯವನ್ನು ನಾವು ಖಂಡಿತವಾಗಿ ಓದಬೇಕು.
ವಚನ ಸಾಹಿತ್ಯದ ಓದದೇ ಹೋದರೆ ನಾವು ಬಹುದೊಡ್ಡ ಸಂಪತ್ತಿನಿಂದ, ಬಹುದೊಡ್ಡ ಮೌಲ್ಯಗಳಿಂದ, ಬಹುದೊಡ್ಡದಂಥ ನಮ್ಮ ಬದುಕನ್ನು ಬೆಳಗಿಸ್ತಕ್ಕಂಥ ಶಕ್ತಿಯಿಂದ ವಂಚಿತರಾಗಿ ಹಾಗೆಯೇ ನಾವು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ ಅಂತ ಒಂದು ಕಡೆ ವಚನ ಸಾಹಿತ್ಯದಲ್ಲಿ ಬರ್ತದೆ. ಆ ಸಾಲನ್ನು ಮತ್ತೆ ಮತ್ತೆ ನಮಗೆ ನೆನಪಾಗ್ತವೆ. ಬಹುಶಃ ಸೆಗಣಿಲಿ ಬೆಳಗ್ಗೆ ಹುಳುಗಳು ಹುಟ್ಟುತ್ತವೆ, ಸಾಯಂಕಾಲದಷ್ಟಿಗೆ ಅವು ಸತ್ತು ಹೋಗ್ತವೆ. ಹುಳುಗಳಿಗೂ ನಮಗೆ ಏನು ವ್ಯತ್ಯಾಸವಿರೋದಿಲ್ಲ. ನಾವು ಮನುಷ್ಯರಿದ್ದೀವಿ, ನಮಗೆ ಮಿದುಳಿದೆ, ಮಿದುಳೊಳಗೆ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಹಾಗಾಗಿ ಬಸವಣ್ಣವ್ರು ಹೇಳಿದ್ದು, ತಲೆಯ ತಗ್ಗಿಸಿ ನೆಲನ ಬರೆಯುತ್ತಿದ್ದಿರದೇಕೆ, ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ, ದಂದಣ ದತ್ತಣ ಎನ್ನುವೆ ಅಂತಕ್ಕಂಥ ಮಾತನ್ನು ಶರಣರು ನಮಗೆ ಹೇಳಿದರು. ನಮ್ಮ ಪ್ರಜ್ಞೆಯನ್ನು ಅವರು ಬಡಿದೆಚ್ಚರಿಸಿದರು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಓಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸುವಂತ ಕುವೆಂಪುರು ಹೇಳ್ತಾರಲ್ಲ, ಆ ರೀತಿಯೊಳಗಡೆ ಬಸವಾದಿ ಶರಣರು ನಮ್ಮ ಬದುಕಿನ ಚೌಕಟ್ಟುಗಳನ್ನು ಒದಗಿಸಿಕೊಟ್ರು. ಆ ಚೌಕಟ್ಟುಗಳೆಲ್ಲವೂ ವಚನ ಸಾಹಿತ್ಯದಲ್ಲೇ ಇವೆ. ನಾವು ಸುಮ್ಮನೆ ವಚನಗಳನ್ನು ಗಮನಿಸಬೇಕಷ್ಟೇ, ಓದಬೇಕಷ್ಟೇ. ಓದಿದ ಮೇಲೆ ಅವು ನಮ್ಮೊಳಗೆ ಖಂಡಿತವಾಗಿ ಇಳಿತವೆ. ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಸಾಕು ಈ ವಚನ. ಯಾ ಬೇಕಾದರೂ ಬರಲಿ, ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಪ್ರೀತಿ ಮಾಡೋಕ್ಕೆ ಶುರು ಮಾಡೋಣ. ಖಂಡಿತವಾಗಿಯೂ ಅಲ್ಲಿ ಪ್ರೀತಿನೇ ಹುಟ್ಟುತ್ತದೆ, ದ್ವೇಷ ಹುಟ್ಟಲಿಕ್ಕೆ ಸಾಧ್ಯವಿಲ್ಲ. ನಾವು ಇವನಾರವ ಅಂದರೆ ಅವರು ಖಂಡಿತವಾಗಿ ನಮಗೆ ಇವನಾರವ ಅಂತ ನಮಗೆ ಎದುರು ಬರೋಕ್ಕೆ ಸಾಧ್ಯತೆಗಳಿವೆ. ನಾವೇ ಇವ ನಮ್ಮವ ಅಂತ ಅಪ್ಪಿಕೊಂಡು ಬಿಟ್ಟರೆ ಮುಗೀತು. ಅಲ್ಲಿ ನಮ್ಮಿಬ್ಬರ ನಡುವೆ ದ್ವೇಷಮಯ ವಾತಾವರಣ, ದ್ವೇಷದ ವಾತಾವರಣ ಉಂಟಾಗಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿ ನಮ್ಮಿಬ್ಬರ ನಡುವೆ ಪರಸ್ಪರ ಸ್ನೇಹ, ವಿಶ್ವಾಸ, ಬಂಧುರತ್ವ ಅಲ್ಲಿ ಗಟ್ಟಿಗೊಳ್ಳುತ್ತದೆ. ಇದಕ್ಕೆ ಮುಖ್ಯವಾಗಿ ನಾವು ವಚನಗಳನ್ನು ಅಧ್ಯಯನ ಮಾಡೋಕ್ಕಾಗ್ತದೆ. ವಚನಗಳು ಅಂದರೆ ಬೇರೆ ಇನ್ನೇನು ಅಲ್ಲ, ಅವು ವಚನ ಅಂದರೆ ಬದುಕಿನ ರೀತಿ ರಿವಾಜುಗಳನ್ನು ಹೇಳಿಕೊಡ್ತಕ್ಕಂಥ ಅವು ಸೂತ್ರಗಳು. ಕೇವಲ ನಾವು ಸೂತ್ರಗಳಲ್ಲ ಅವು ಶರಣರು ಅಂದಿನ ಶತಮಾನದಲ್ಲಿ ಬದುಕಿದಂಥ, ಬಾಳಿದಂಥ ನಡೆಗಳನ್ನೇ ನುಡಿಯಲ್ಲಿ ಅವರು ತಂದರು. ನಡೆಯೊಳಗಾಗಿ ನುಡಿಯೊಳಗಾಗಿ ನಡೆಯದಿದ್ದರೆ ಹಿರಿದಿದ್ದ ಲಿಂಗ ಘಟಸರ್ಪ ನೋಡ ಅಂತ ಹೇಳಿದರು. ಹೀಗಾಗಿ ಅವರಿಗೆ ಪ್ರಜ್ಞೆ ಇತ್ತು. ಶರಣರು ಕೇವಲ ಬರವಣಿಗೆಗಾಗಿ ಬರವಣಿಗೆಯನ್ನು ಮಾಡಲಿಲ್ಲ, ವಚನ ರಚನೆಗಾಗಿ ವಚನಗಳನ್ನು ಬರಲಿಲ್ಲ, ಅವರ ಬದುಕಿಗಾಗಿ ವಚನಗಳನ್ನು ಬರೆದರು. ಆ ವಚನಗಳನ್ನು ತಮ್ಮ ಬದುಕಿಗೆ ಕೀಲುಗಳನ್ನಾಗಿ ಇಟ್ಟುಕೊಂಡರು. ಹೀಗಾಗಿ ಅವರು ಸಮೃದ್ಧವಾದಂಥ ಬದುಕನ್ನು ಅವರು ನೆರವೇರಿಸಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು. 12ನೇ ಶತಮಾನದ ಶರಣರ ವಿಚಾರಗಳು ನಮ್ಮ ಇಂದಿನ ಬದುಕಿಗೆ ಕೀಲಾಗಿದ್ದರೆ ಯಾವುದು ಸಾಧ್ಯ ಇಲ್ಲ ಅಂತ ನಾವು ಪರಿಭಾವಿಸಿಕೊಂಡಿದ್ದೇವೋ ಅದೆಲ್ಲವನ್ನು ಸಾಧಿಸುವ ಛಲ ನಮಗೆ ಬರ್ತದೆ. ಛಲ ಬೇಕು ಶರಣಂಗೆ ಹಿಡಿದುದ ಬೆಡನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ನೋಡಿ, ಒಂದು ಕಡೆ ಮತ್ತೊಂದು ಕಡೆ ಬರ್ತದೆ.
ಇದು ಹಿಡಿದುದಾ ಬಿಡದಿದ್ದೊಡೆ ಕಡೆಗೆ ದಾಂಟಿಸುವ ನನ್ನ, ಹಿಡಿದುದಾ ಬಿಡುವಡೆ ನಡುನೀರಲ್ಲದ್ದುವ ನಮ್ಮ ಕೂಡಲ ಸಂಗಮ ದೇವ. ಇಂಥ ಛಲವನ್ನು ತುಂಬಿದಂಥ ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವ ನೊಲ್ಲೆನೆಂಬ ಈ ಸೂತ್ರಗಳಿವೆಲ್ಲ. ಆಮೇಲೆ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲ ಬೇಡ, ಇದಿರೆ ಹಡಿಯಲ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ಒಲಿಸುವ ಪರಿ. ಆದರೆ ನಮ್ಮ ತಪ್ಪು ತಿಳುವಳಿಕೆ ಇದೆ. ಕೂಡಲ ಸಂಗಮನಿಗೆ ಒಲಿಸಿಕೊಳ್ಳಿಕ್ಕೆ ನಾವು ಯಜ್ಞಗಳನ್ನು ಮಾಡಬೇಕು, ಯಾಗಗಳನ್ನು ಮಾಡಬೇಕು, ಪೂಜೆಗಳನ್ನು ಮಾಡಬೇಕು, ಆ ಪೂಜೆಗಳಿಗೆ ಇಂತಿಷ್ಟು ಖರ್ಚನ್ನು ಮಾಡಬೇಕು ಅಂತಕ್ಕಂಥ ತಪ್ಪು ಭ್ರಮೆಯಲ್ಲಿ ನಾವಿದ್ದೇವೆ. ಈ ಭ್ರಮೆಯಿಂದ ನಾವು ಹೊರಗೆ ಬರಬೇಕಾದ್ರೆ ವಚನ ಸಾಹಿತ್ಯವನ್ನು ಓದಬೇಕು. ನಾವು ವಚನ ಸಾಹಿತ್ಯವ ಓದದೆ ನಮಗೆ ಏನೂ ತಿಳ್ಕೊಂಡಂಗೆ ಆಗೋದೇ ಇಲ್ಲ. ಈ ಮಾನವ ಜನ್ಮ ದೊಡ್ಡದು, ಇದು ಹಾಳ ಮಾಡಲೇ ಬೇಡ ಹುಚ್ಚಪ್ಪಗಳಿರ, ಮಾನವ ಜನ್ಮ ದೊಡ್ಡದು ಅಂತ ಶರಣರು ಹೇಳಿದ್ದಾರೆ. ಹಾಗಾಗಿ ಅನುಭಾವಿಗಳು ಹೇಳಿದ್ದಾರೆ. ಹೀಗಾಗಿ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದ್ರೆ ನಾವು ವಚನ ಸಾಹಿತ್ಯದ ಓದಾಳಿ ಆಗಬೇಕು. ವಚನ ಸಾಹಿತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಂಡ ವಚನ ಸಾಹಿತ್ಯವನ್ನು ಬದುಕಿನಲ್ಲಿ ನಾವು ತಂದದ್ದೇ ಆದರೆ ನಮ್ಮಂಥ ಸಮೃದ್ಧವಾದಂಥ, ನಮ್ಮಂಥ ಶ್ರೀಮಂತವಾದಂಥ, ನಮ್ಮಂಥ ಪ್ರಜಾಪ್ರಭುತ್ವದ ಕನಸುಗಳನ್ನು ಸಾಕಾರಗೊಳಿಸ್ತಕ್ಕಂಥ ಬದುಕನ್ನು ಯಾರು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬಹುದಾಗಿದೆ. ಹೀಗಾಗಿ ನನ್ನ ಮಾತುಗಳನ್ನು ಸಮಯದ ಕಾರಣಕ್ಕಾಗಿ ನನ್ನ ಮಾತುಗಳನ್ನು ಇಲ್ಲಿಗೆ ಮೊಟಕುಗೊಳಿಸಿ ನಾಳೆ ಮುಂದುವರಿಸುತ್ತೇನೆ. ನಿಮ್ಮ ಪ್ರೀತಿಯ ವಿಶ್ವಾರಾಧ್ಯ ಸತ್ಯಂಪೇಟೆ. ನೀವು ದಯವಿಟ್ಟು ವಚನಗಳನ್ನು ಓದಿ. ಯುವಕ ಯುವತಿಯರೇ, ನಿಮ್ಮೊಳಗಡೆ ಶಕ್ತಿ ತಂತಾನೆ ಸಂಚಲಿತಗೊಳ್ಳುತ್ತದೆ, ನಿಮ್ಮೊಳಗಡೆ ಜಾಗೃತಿ ಬರ್ತದೆ, ನಿಮ್ಮೊಳಗಡೆ ವಿಚಾರ ಬರ್ತದೆ. ನಿಮಗೆ ಯಾರೂ ಟೋಪಿ ಹಾಕಲಿಕ್ಕೆ ಸಾಧ್ಯವಿಲ್ಲ. ಧರ್ಮದ ಹೆಸರ ಮೇಲೆ, ರಾಜಕೀಯದ ಹೆಸರ ಮೇಲೆ ನಿಮ್ಮ ತಲೆಯಲ್ಲಿ ಸೆಗಣಿ ತುಂಬಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾರೂ ಮಬ್ಬಕ್ತರಾಗೋದಿಲ್ವ, ಖಂಡಿತ ನಿಮ್ಮೊಳಗಡೆ ಜಾಗೃತ ಪ್ರಜ್ಞೆ ಮೂಡುತ್ತೆ ಅಂತ ಹೇಳ್ತೆ ನಿಮ್ಮೆಲ್ಲರಿಗೂ ನನ್ನ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.